ಕರ್ನಾಟಕದಂತ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ನಮ್ಮ.
ಸಮಾವೇಶವನ್ನು ಈ ರೀತಿ ಯಶಸ್ವಿ ಕಾರಣರಾಗಿರ್ತಕ್ಕಂತಹ.
ಮಾನ್ಯ ಶಾಸಕರಾದಂಥ ನರೇಂದ್ರ ಸಾಹೇಬ್, ನಿಮ್ಮ ಎಲ್ಲ ಗಣ್ಯರಿಗೆ ಭೀಮನಮನಗಳನ್ನು ಹೇಳ್ತಾ, ತಮ್ಮೆಲ್ಲರಿಗೂ ಕೂಡ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರುವಂಥ ನನ್ನ ನೌಕರ ಮುಖಂಡರುಗಳಿಗೆಲ್ಲ ಭೀಮನಮನವನ್ನು ಹೇಳ್ತಾ, ಪ್ರಾಸ್ತಾವಿಕವಾಗಿ ಒಂದೆರಡು ಮಾತಾಡಬೇಕು ಅಂತ ಅನಿಸುತ್ತೆ. ಆದರೂ ನಮ್ಮ ಹಿರಿಯಣ್ಣ ಪರಮೇಶ್ವರ್ ಸಾಹೇಬರು ಇರೋದು, ಮಾದೇವಪ್ಪ ಸರ್ ಇದ್ದಾರೆ. ನಾನು ಹೆಚ್ಚು ಮಾತಾಡಿ ಅಧಿಕ ಪ್ರಸಂಗಿ ಆಗಲ್ಲ ಖಂಡಿತ. ಆದರೂ ಕೂಡ ನಮಗೆ ಇವತ್ತೊಂದು ಚೈತನ್ಯ ಬಂದಿದೆ. ಮಾನ್ಯ ಮುಖ್ಯಮಂತ್ರಿಗಳು ನಮಗೆಲ್ಲ ಭಾಗ್ಯಗಳನ್ನು ಕೊಟ್ಟಿದ್ದಾರೆ, ನಮಗೆಲ್ಲವೂ ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ, ನೌಕರರಿಗೆ ಬಡ್ತಿ ಭಾಗ್ಯವನ್ನು ಕೂಡ ಕೊಟ್ಟಂತ ಮುಖ್ಯಮಂತ್ರಿಗಳು 4 ಗಂಟೆಯೊಳಗೆ ಬರ್ಬೋದು ಅನ್ನೋ ಒಂದು ದುರಾಸೆ ಕೂಡ ಇದೆ. ಆ ದುರಾಸೆ ಈಡೇರುತ್ತೆ ಅಂತ ಆಸೆ ಇದೆ. ಮತ್ತೆ ಇವತ್ತು ಕಾರ್ಯಕ್ರಮದಲ್ಲಿ ನಮ್ಮ ಚೇತನ, ನಮ್ಮ ಸಮನ್ವಯ ಸಮಿತಿಗೆ ಸದಾ ಸ್ಫೂರ್ತಿ ಮಾತಾಡುವಂತ, ಸಿಕ್ಕಾಗ್ಲೆಲ್ಲ ಏನ್ ಮಾಡ್ತಿದ್ಯೋ ಅಂತ ಬೈಯುವಂತ, ಸಂಘಟನೆ ಬಗ್ಗೆ ವಿವರಿಸುವಂತ, ಬೆಂಬಲ ಕೊಡುವಂತ ಮನೆಯ ಪರಮೇಶ್ವರ್ ಸಾಹೇಬ್ರ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರುವಂತದ್ದು ನಮಗೆ ಮತ್ತಷ್ಟು ಸಂತೋಷ ಮತ್ತೆ ಜವಾಬ್ದಾರಿ ಎರಡನ್ನೂ ತಂದಿದೆ. ನಮ್ಮ ಸಂಘಟನೆ ತಮಗೆಲ್ಲ ಗೊತ್ತಿದೆ, ಕಳೆದ 19 ವರ್ಷಗಳಿಂದ ಏಳು ಬೀಳುಗಳ ಮಧ್ಯೆ ರಾಜ್ಯದಲ್ಲಿ ಸಂಘಟನೆಯನ್ನು ಮಾಡ್ತಾ ಇವತ್ತು ರಾಜ್ಯದ 31 ಜಿಲ್ಲೆಗಳ ಪೈಕಿ 27 ಜಿಲ್ಲೆಗಳಲ್ಲಿ ಶಾಖೆಯನ್ನು ಒಂದು 170ಕ್ಕೂ ಹೆಚ್ಚು ತಾಲೂಕುಗಳಲ್ಲಿ ಶಾಖೆಯನ್ನು ಹೊಂದಿದೆ. ಇದು ಒಂಥರ ಈ ಸಂಘಟನೆ ಲೀಡರ್ ಇಲ್ಲದೇ ಇರೋ ಸಂಘಟನೆ. ಇದರ ಲೀಡರ್ ಯಾರು ಅಂದ್ರೆ ಬಾಬಾ ಸಾಹೇಬರ ವಿಚಾರ ಮಾತ್ರನೇ ಲೀಡರ್ ಆಗಿರುವಂಥದ್ದು. ಇವತ್ತು ರಾಜ್ಯ ಸರ್ಕಾರದಲ್ಲಿ 7,73,000ಕ್ಕೂ ಹೆಚ್ಚು ಮಂಜೂರಾತಿ ಹುದ್ದೆಗಳಿದೆ. 5,20,000 20,000ಕ್ಕೂ ಹೆಚ್ಚು ಭರ್ತಿಯಾಗಿದೆ. ಅದರಲ್ಲಿ ಸುಮಾರು 80,000ಕ್ಕೂ ಹೆಚ್ಚು SC ನೌಕರರು, 25,000ಕ್ಕೂ ಹೆಚ್ಚು ST ನೌಕರರಿದ್ದಾರೆ. ಈ ನೌಕರ ಸಂಘಟನೆಯನ್ನು ಮಾಡಬೇಕು. ವಿವಿಧ ಇಲಾಖೆಗಳಲ್ಲಿ ಒಗ್ಗಟ್ಟಾಗಿರುವಂತಹ ನೌಕರರು ನೌಕರ ಸಂಘಟನೆ ಅಂದ್ರೆ ತಮ್ಮ ಬದುಕುಗೆ ಅಂತ ಅನ್ಕೊಂಡಿದ್ದಾರೆ ಬಹುತೇಕರು.
ತಮ್ಮ ಬದುಕು ಅಂದ್ರೆ HRA, DA, PA ಸಂಬಳ ರೈಸ್ ಆಯ್ತದ ಅಂತ. ಆದ್ರೆ ಸಮನ್ವಯ ಸಮಿತಿ ನಮ್ಮ ಬದುಕು ಮತ್ತೆ ಒಂದು ಬದಲಾವಣೆಗೋಸ್ಕರ ಕಟ್ಟುವಂಥದ್ದು. ಏನು ಸಾವಿರಾರು ವರ್ಷಗಳಿಂದ ಅಸಮಾನತೆ ಇದೆ, ದೌರ್ಜನ್ಯ ಇದೆ, ಅಸಮಾನತೆ ಮುಕ್ತ, ದೌರ್ಜನ್ಯ ಮುಕ್ತ ಬಾಬಾ ಸಾಹೇಬರು ಕಂಡಂತ ಬುದ್ಧ ಭಾರತ ನಿರ್ಮಾಣ ಮಾಡಬೇಕು ಅನ್ನೋದು ನಮ್ಮ ಕನಸು. ಆ ಕನಸಿನಲ್ಲಿ ಮೀಸಲಾತಿ ಪಡೆದಂತ ನೌಕರರ ಜವಾಬ್ದಾರಿ ಏನು, ಸಾಮಾಜಿಕ ಜವಾಬ್ದಾರಿ ಏನು ಅಂತ ಹೇಳಿ ಆ ಅರಿವಿನ ಬೀಜವನ್ನು ಬಿತ್ತುತ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ನರೇಂದ್ರ ಸ್ವಾಮಿ ಸರ್, ಗೋಪಾಲ್ ಸರ್, ಸ್ವಾಮೀಜಿಗಳೆಲ್ಲರೂ ಕೂಡ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಕೂಡ ವೇದಿಕೆ ಮೇಲೆ ಇರುವಂತದ್ದು ನಮಗೆ ಒಂಥರ ಏನ್ ಹೇಳ್ತೀವಿ, ಡಬಲ್ ಧಮಾಕ ತರ ಆಗಿದೆ, ಎನರ್ಜಿ ಹೆಚ್ಚಾಗಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ನೌಕರು ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಿದ್ದಾರೆ ಸರ್. ತಾವೆಲ್ಲ ಬ್ಯಾಕ್ಲಾಗ್ ಹುದ್ದೆಗಳ ಭರ್ತಿ ಬಗ್ಗೆ ಕ್ರಮವನ್ನು ವಹಿಸ್ತಾ ಇರೋದಕ್ಕೆ ನಾವು ಅಭಿನಂದಿಸ್ತೀವಿ. ಅದ್ರ ಜೊತೆಗೆ ಇವತ್ತೇನಾಗಿದೆ, ಕಚೇರಿಗಳಲ್ಲಿ ಇರುವಂತಹ ಪ್ರಮುಖರು ಈ ಪ್ರಿಜುಡಿಸ್ ಮೆಂಟಾಲಿಟಿ ಅಂತೀವಿ ನಾವು, ಜಾತಿ ಮನೋಭಾವದ ವ್ಯಕ್ತಿಗಳು ಆ ಬ್ಯಾಕ್ಲಾಗ್ ಹುದ್ದೆಗಳನ್ನು ಕರಾರುವಕ್ಕಾಗಿ ಕೊಡೋದ್ರಲ್ಲಿ ಏರುಪೇರು ಮಾಡ್ಕೊಳ್ತಿದ್ದಾರೆ. ಈ ಬ್ಯಾಕ್ಲಾಗ್ ಹುದ್ದೆಗಳನ್ನು ಕೂಡ ಭರ್ತಿ ಮಾಡಬೇಕಾಗಿದೆ. ಅದೇ ತರ ರೋಸ್ಟರ್, ಇತ್ತೀಚಿನ ಸರ್ಕಾರ 100% ರೋಸ್ಟರ್ ಮಾಡಿತು, 17 SCಗಳು 7 STಗಳಿಗೆ ಅಂತ. ಆ ರೋಸ್ಟರ್ ಪಾಯಿಂಟ್ಗಳನ್ನ ಫಿಕ್ಸ್ ಮಾಡೋದ್ರಲ್ಲೂ ಕೂಡ ಇವತ್ತು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಮತ್ತೆ ಪವಿತ್ರ 2 ಜಡ್ಜ್ಮೆಂಟ್ ಏನ್ ಬಂತು, ಬಡ್ತಿ ಮೀಸಲಾತಿ ಸಂರಕ್ಷಣಾ ಕಾಯ್ದೆ, ಮೊನ್ನೆ ಇರುವಂತ ಎಲ್ಲ ಗಣ್ಯರು ಹಾಗೂ ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು ತಂದಂತ ಕಾಯ್ದೆ, ಆ ಕಾಯ್ದೆ ಅನುಷ್ಠಾನಕ್ಕೆ ಏನು ಜ್ಯೇಷ್ಠತಾ ಪಟ್ಟಿಯನ್ನು ವೈಜ್ಞಾನಿಕವಾಗಿ ಪರಿಷ್ಕರಿಸಬೇಕಾಗಿತ್ತು. ಇವತ್ತು ಕೂಡ ಬಹುತೇಕ ಇಲಾಖೆಗಳಲ್ಲಿ ಪೊಲೀಸ್ ಇಲಾಖೆ ಸೇರ್ಕೊಂಡಂಗೆ, ಅಬಕಾರಿ ಇಲಾಖೆ ಸೇರ್ಕೊಂಡಂಗೆ, BBMP ಸೇರ್ಕೊಂಡಂಗೆ ಬಹುತೇಕ ಇಲಾಖೆಗಳಲ್ಲಿ ಇವತ್ತು ಕೂಡ ಅದು ಪರಿಷ್ಕರಣೆ ಸರಿಯಾಗಿ ಆಗದೇ ಇರುವ ಹಿನ್ನೆಲೆಯಲ್ಲಿ ನನ್ನ ಬಂಧುಗಳಿಗೆ ಬಡ್ತಿಯಲ್ಲಿ ಅನ್ಯಾಯ ಆಗ್ತಾ ಇದೆ. ಅದನ್ನು ಕೂಡ ನಾವು ಒಂದು ಗಮನಕ್ಕೆ ತರ್ತಾ, ಮತ್ತೆ ಒಂದು ಸಾಮಾನ್ಯ ವರ್ಗದವರಿಗೆ 8 ಲಕ್ಷ ಇದೆ ಆದಾಯ ಮಿತಿ, ಆದ್ರೆ ಇವತ್ತು SC STಗಳಿಗೆ ಬರೀ 2.5 ಲಕ್ಷ ಇದೆ. ಇವತ್ತು 2.5 ಲಕ್ಷ ಆದಾಯ ಮಿತಿ ನಮ್ಗೆ ಲಿಮಿಟ್ ಮಾಡಿರೋದ್ರಿಂದ ಉನ್ನತ ವ್ಯಾಸಂಗಕ್ಕೆ ಹೋಗ್ಲಿ, ಸ್ಕಾಲರ್ಶಿಪ್ ಪಡೆಯೋದ್ರಲ್ಲಿ ಕೂಡ ನಮ್ಮ ಜನಕ್ಕೆ ತೊಂದರೆ ಆಗ್ತದೆ. ಅದನ್ನು ಕೂಡ ತಮ್ಮ ಗಮನಕ್ಕೆ ಈ ಮೂಲಕ ತರ್ತಾ ಇದ್ದೀನಿ. ಮತ್ತೆ ಇವಾಗ ನಮ್ಮಲ್ಲಿ ಏನಾಗ್ತದೆ, ನಮ್ಮ ಅಧಿಕಾರಿಗಳಿದ್ದಾರೆ, ತುಂಬಾ ಪ್ರತಿಭಾವಂತ ಅಧಿಕಾರಿಗಳಿದ್ದಾರೆ. ಆದ್ರೆ ಅಧಿಕಾರಿಗಳಿಗೆ ಒಳ್ಳೆ ಜಾಗಗಳೇ ಇರಲ್ಲ. ಒಳ್ಳೆ ಜಾಗ ಅಂತ ಹೇಳಿದ್ರೆ ಋಣಾತ್ಮಕವಾಗಿ ಬಯಸ್ಕೊಳ್ಳೋದು ಬೇಡ. ಅವರ ಸಾಮರ್ಥ್ಯಕ್ಕೆ ತಕ್ಕಂತೆ ಸರ್ಕಾರಿ ಕಾರ್ಯಕ್ರಮಗಳನ್ನ ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ, ಜನಮುಖವಾಗಿ ಅನುಷ್ಠಾನ ಮಾಡೋದಕ್ಕೆ ಅವಕಾಶವಾಗುವಂತ ಸ್ಥಳಗಳನ್ನು ನಮ್ಮ ಅಧಿಕಾರಿಗಳಿಗೆ ಎಲ್ಲೋ ಒಂದ್ ಕಡೆ ಕೊಡೋದ್ರಲ್ಲಿ ವಂಚನೆ ಆಗ್ತಾ ಇದೆ ಅನ್ನೋ ಆತಂಕ ನಮ್ಮಲ್ಲಿ ಕಾಡ್ತಾ ಇದೆ. ಹಿಂದಿನ ಸರ್ಕಾರಗಳು ಅವ್ರು ಯಾವತ್ತೂ ಕೂಡ ಪೊರ್ಕೆ ಹಿಡಿದವ್ರ ಮಕ್ಕಳು ಪೊರ್ಕೆ ಹಿಡ್ಕೊಂಡೇ ಹಿಂಗೆ ಅನ್ನೋ ಸರ್ಕಾರಗಳಿದ್ದು, ಆದ್ರೆ ಪೊರ್ಕೆ ಹಿಡಿದವ್ರ ಮಕ್ಕಳು ಪೆನ್ ಹಿಡಿಬೇಕು ಅನ್ನೋ ಸರ್ಕಾರ ಇವಾಗಿದೆ. ಅಹಿಂದ ಸರ್ಕಾರ ಇದೆ. ಈ ಸರ್ಕಾರ ಇದ್ರೂ ಕೂಡ ನಮ್ಮ ಜನ ಎಲ್ಲೋ ಒಂದ್ ಕಡೆ ಪೊರ್ಕೆ ಹಿಡ್ಕೊಳ್ಳೋ ಸ್ಥಿತಿ ಏನಾದ್ರು ಬಂದ್ಬಿಡ್ತದೇನಪ್ಪ ಅನ್ನೋ ಭಯ ಕಾಡ್ತಾ ಇದೆ. ಈ ಹಿನ್ನೆಲೆ ಮಾನ್ಯ ಗಣ್ಯರಲ್ಲಿ, ಮೊನ್ನೆ ಸರ್ಕಾರದಲ್ಲಿ ನಾವು ವಿನಂತಿಯನ್ನು ಮಾಡಿಕೊಳ್ಳುವಂಥದ್ದು, ನಮ್ಮ ಜನರು ಪ್ರಮುಖ ಅಧಿಕಾರಿಗಳಿಗೆ ಒಳ್ಳೆಯ ಅವರ ಪ್ರತಿಭೆಗೆ ತಕ್ಕಂಥ ಸ್ಥಳಗಳನ್ನು ಕೊಡಬೇಕು ಅಂತ ಈಗ ಕೋರ್ಕೊಳ್ಳೋದ್ರ ಜೊತೆಗೆ ಈ BBMP ಕೂಡ SC STಗಳಿಗೆ ಆಗೋದೇ ಹೇಳಕ್ಕಾಗದೇ ಇಲ್ಲ. ಇದೇನಾಗ್ತದೆ, ನಾವು ಒಂದಷ್ಟು ಪಟ್ಟಿ ಮಾಡಿದ್ವಿ, ಮಾಡ್ತಾ ಮಾಡ್ತಾ ಓಡ್ತಾ ಹೋದಂತ ನಮ್ಮ ಈ ಹನುಮಂತನ ಬಾಲದ ತರ ನಾವೇನ್ ಮಾಡ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಸ್ನೇಹಿತರು, ತಮ್ಮೆಲ್ಲರ ಪರವಾಗಿ ಮೊನ್ನೆ ಗಣ್ಯರನ್ನ ವಿನಂತಿ ಮಾಡಿಕೊಡ್ತೀವಿ. ನಾವು ನೌಕರರು ಸರ್ಕಾರದ ಪರವಾಗಿ ಇದ್ದೀವಿ, ನಿಷ್ಠೆಯಿಂದ ಕೆಲಸನೂ ಮಾಡ್ತೀವಿ. ಯಾಕೆಂದ್ರೆ ಇವತ್ತು ಪ್ರಾಮಾಣಿಕತೆ, ಪ್ರತಿಭೆ, ನಿಷ್ಠೆ ಇರೋದು ನಮ್ಮ ಜನದಲ್ಲಿ. ಯಾಕೆ ನಮ್ಮ ಜನದಲ್ಲಿ ಇದೆ ಅಂದ್ರೆ, ಒಂದು ಸಂಘಟನಾ ಬಲ ಇಲ್ಲ, ಒಂದು ರಾಜಕೀಯ ಬಲ ಇಲ್ಲ, ದುಡ್ಡಿನ ಬಲ ಮೊದಲೇ ಇಲ್ಲ, ಇನ್ನು ಜಾತಿನಂತೂ ಹೇಳಂಗೆ ಇಲ್ಲ. ಅವನು ಎಂತ ದೊಡ್ಡ ಆಫೀಸರ್ ಆಗಿದ್ರು ಕೂಡ ಅವನು SC ಕಂಡ ಅಂತಾರೆ. ಒಂದು ದೊಡ್ಡ ಆಫೀಸರ್ ಯಾರಾದ್ರೂ ಏ ಸಖತ್ತಾಗಿದ್ದಾನೆ, ಒಳ್ಳೆ ಟ್ಯಾಲೆಂಟ್ ಕಾಣ್ದೆ ಅವನು ಆಫೀಸರ್ ಅಂತ ಹೇಳಿದ್ರೆ, ಓ ಅವನು ಟ್ಯಾಲೆಂಟ್ ಅಂದ್ಬಿಟ್ಟ ಮೇಲೆ ಅವನು SC ಅಂತೀವಿ. ಈಗ ಇತ್ತೀಚೆಗೆ ಇನ್ನೊಂದು ಕಲ್ತ್ಬಿಟ್ಟು ಅವ್ರು SC ಇನ್ನೊಂದು ಅಂತ ಹೇಳ್ತಾರೆ. ಅಂದ್ರೆ ಈ ತರ ಆಗ್ತಾ ಇದೆ. ಈ ಮೇಲೆ ಮನವಿಯನ್ನು ಕೂಡ ಮಾನ್ಯ ಸಚಿವರಿಗೆ ಕೊಡ್ತಾ ಇದ್ದೀವಿ. ಇವತ್ತಿನ ಕಾರ್ಯಕ್ರಮ ಇದಾದ್ಮೇಲೆ ಸಂವಿಧಾನದ ಬಗ್ಗೆ ಇಟ್ಟಿದ್ದೀವಿ. ಸಂವಿಧಾನದ ಆಶಯಗಳು, ಮೀಸಲಾತಿ ಪಡೆದಂತ SC ST ನೌಕರರ ಜವಾಬ್ದಾರಿ ಅನ್ನೋದನ್ನು ಕೂಡ ಇದು ಮಾಡಿದ್ದೀವಿ. ಯಾಕೆಂದ್ರೆ ಇವತ್ತು ದೇಶ ಭಾಷೆ, ಧರ್ಮ, ಜಾತಿ, ಉಪಜಾತಿಗಳ ಹೆಸರಿನಲ್ಲಿ ಹೋಳ್ ಮಾಡುವಂತ ದುಷ್ಟ ಶಕ್ತಿಗಳು ಹೆಚ್ಚಾಗ್ತಾ ಇದೆ. ಭಾರತ ಭಾರತೀಯರ ಭಾರತ ಉಳಿಬೇಕು ಅಂದ್ರೆ, ಆ ಭಾರತ ಉಳಿಬೇಕಾದ್ರೆ ಸಂವಿಧಾನ ಉಳಿಬೇಕಾಗಿದೆ. ಸಂವಿಧಾನ ಉಳಿದು ನಮ್ಮ ಹಕ್ಕುಗಳು ಉಳಿತವೆ. ನಮ್ಮ ಹಕ್ಕುಗಳು ಉಳಿದಾಗ ನಮ್ಮ ಮಾನವೀಯ ಹಕ್ಕುಗಳು, ಸಂವಿಧಾನಬದ್ಧ ಹಕ್ಕುಗಳನ್ನು ರಕ್ಷಣೆ ಮಾಡ್ಕೊಳ್ಳೋಕೆ ಆಗ್ತದೆ ಅಂತೇಳಿ ಒಂದು ಜನ ಜಾಗೃತಿಯನ್ನು ಮಾಡಬೇಕು ಅಂತೇಳಿ ಇವತ್ತು ಈ ಸಮಾವೇಶವನ್ನ ಹಮ್ಮಿಕೊಂಡಿದ್ದೀವಿ. ಇದು ನಮ್ಮ ಜವಾಬ್ದಾರಿ ಕೂಡ ಇದೆ. ಮುಂದೆ ನಾನು ಮೊದಲೇ ಹೇಳ್ದಂಗೆ ಲೋಕಸಭಾ ಚುನಾವಣೆ ಕೂಡ ಬರ್ತಾ ಇದೆ. ನಾವು ಏನೋ ಅಪರೂಪಕ್ಕೆ ನಾನು ಹೇಳ್ತಾ ಇರ್ತೀನಿ, ಇದೇ ವೇದಿಕೆಯಲ್ಲಿ ಹೇಳಿದ್ದೆ, ನಮ್ಮ ತಾಯಿ ಒಂದು ಹಾಸ್ಟೆಲ್ ಕಸ ಗುಡಿಸ್ತಿದ್ರು, ಪೊರ್ಕೆ ಹಿಡ್ಕೋಡು ಅಂತ. ಪೊರ್ಕೆ ಹಿಡಿದವ್ರ ಮಕ್ಕಳು ಇವತ್ತು ಪೆನ್ ಹಿಡ್ಕೊಂಡ್ಬಿಟ್ಟು ನಾವು. ನಮ್ಮ ಅಣ್ಣವರು ಕೂಡ ದೊಡ್ಡ ಕವಿಗಳಾದ್ರು. ಈ ಪೊರ್ಕೆ ಹಿಡಿದವ್ರ ಮಕ್ಕಳು ಪೆನ್ ಹಿಡಿಯಕ್ಕೆ ಸಾಧ್ಯ ಆಗಿತ್ತು ಅಂಬೇಡ್ಕರ್ ಬರೆದಂತ ಸಂವಿಧಾನ. ಇವತ್ತೇನಾಗ್ತದೆ, ಪೊರ್ಕೆ ಹಿಡಿದಂತವ್ರು ಪೆನ್ ಹಿಡಿದ್ರು ಅದನ್ನ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಕೆಲವು ಗಂಟೆಗಳ ವಾದಿಗಳಿಗೆ, ಈ ಮಂತ್ರಗಳ ವಾದಿಗಳಿಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಅವ್ರೇನ್ ಮಾಡ್ತಿದ್ದಾರೆ, ಪೊರ್ಕೆಗಳ ಫ್ಯಾಕ್ಟರಿಗಳನ್ನು ಓಪನ್ ಮಾಡ್ತಾ ಇದ್ದಾರೆ. ಪೆನ್ಗಳನ್ನ ಕಿತ್ತು ಪೆನ್ಗಳು ಹಿಡಿದಂತ ಕೈಗೆ ಪೊರ್ಕೆನೆ ಕೊಡಬೇಕು ಅಂತಿದ್ದಾರೆ. ನೀವು ಪೆನ್ ಹಿಡ್ಕೋಬೇಕಾ ಪೊರ್ಕೆ ಹಿಡ್ಕೋಬೇಕಾ ಅನ್ನೋದನ್ನ ಮುಂದಿನ ಚುನಾವಣೆ ನಾವು ಜವಾಬ್ದಾರಿಯುತವಾಗಿ ತೋರಿಸ್ಬೇಕಾಗಿದೆ. ಸಂವಿಧಾನ ಉಳಿದ್ರೆ ಪೆನ್ನು ನಮ್ಮ ಕೈಲಿರ್ತದೆ. ಸಂವಿಧಾನಕ್ಕೆ ಏನಾದ್ರೂ ಕೋಮುವಾದಿಗಳು, ಜಾತಿವಾದಿಗಳು ಇಡ ಮಾಡಿಬಿಟ್ರೆ ಪೊರ್ಕೆ ನಮ್ಮ ಕೈಗೆ ಬರುತ್ತೆ. ನಮಗೆ ಪೊರ್ಕೆ ಬೇಕಾ ಪೆನ್ ಬೇಕಾ ಅನ್ನೋದನ್ನು ಕೂಡ ಯೋಚನೆ ಮಾಡಬೇಕಾಗಿದೆ ಅಂತೇಳಿ ಇವತ್ತಿನ ಈ ಸಮಾವೇಶಕ್ಕೆ ಒಂದು 8-10 ದಿನ ಅಷ್ಟೇ ಇದು.
ಇವು ಎಂತ ಸ್ಪೆಷಲ್ ಕ್ಯಾಶುಯಲ್ ನಿನ್ನೆವರೆಗೂ ದೊಡ್ಡವಾಗಿ ಹೋಗ್ಬಿಟ್ಟಿತ್ತು ನಮ್ಮ. ಅದು ನಮ್ಗೆ ಖುಷಿಯಾಗಿದ್ದು ನಮ್ಮ ಸಮನ್ವಯ ಸಮಿತಿ ಪದಾಧಿಕಾರಿಗಳ ಬಗ್ಗೆ. ಸರ್, ತಲೆ ಕೆಡಿಸ್ಕೋಬೇಡಿ, ಈ ಸರ್ಕಾರದಲ್ಲಿ ಓವಳಿ ಸಿಕ್ಕೇ ಸಿಗುತ್ತೆ. ಸಿಗದಿದ್ರು ಕೂಡ ಬೀಗರೂಟಕ್ಕೆ ಒಂದಿನ ರಜಾ ಹಾಕೋಗ್ತೀವಿ. CLO ಒಬ್ರು ಹೇಳ್ತಿದ್ರು, ಏ ಎಣ್ಣೆ ಹೊಡಿಯೋಕ್ಕೂ ರಜಾ ಹಾಕೋಗ್ತೀವಿ, ಇದಕ್ಕೆ ಹಾಕಲ್ವಾ ಸರ್ ಅಂತ. ಇದು ಸಾಮಾಜಿಕ ಜವಾಬ್ದಾರಿ.